ಸ್ನೇಹಿತರೆ, ಸ್ವಾಮೀಜಿಯೊಬ್ಬರು ಭವಿಷ್ಯದ ಭಾರತಕ್ಕಾಗಿ ಕನಿಷ್ಠ 4 ಮಕ್ಕಳನ್ನಾದರೂ ಹಡೆಯಬೇಕೆಂದು ಕರೆ ನೀಡಿದ್ದಾರೆ ಕಣ್ರಿ. ಇಲ್ಲಿ ಯಾವ ಮಠದ ಸ್ವಾಮೀಜಿ, ಯಾವ ಪೀಠದ ಸ್ವಾಮೀಜಿ, ಯಾವ ರಾಜ್ಯದ ಸ್ವಾಮೀಜಿ ಅನ್ನೋದು ಮುಖ್ಯ ಅಲ್ಲ, ಸ್ವಾಮೀಜಿ ಹೇಳಿರುವ ಮಾತು ಮುಖ್ಯ ಕಣ್ರಿ. ಈ ಭೂಮಿಯಷ್ಟು ತೂಕದ ಮಾತನ್ನ ಸ್ವಾಮೀಜಿಯವರು ಹೇಳಿದ್ದಾರೆ ಕಣ್ರಿ. ಎಷ್ಟೋ ಸ್ವಾಮೀಜಿಗಳಿಗೆ ಈ ರೀತಿ ನೇರವಾಗಿ ಹೇಳುವಷ್ಟು ತಾಕತ್ತು, ಗಡುಸು ಇದೆ ಹೇಳ್ರಿ. ಪ್ರಸ್ತುತ ಭಾರತದ ಸ್ಥಿತಿ ನೋಡಿದರೆ ಸ್ವಾಮೀಜಿಯವರ ಮಾತು ಅಕ್ಷರಶಃ ಸತ್ಯ ಎನಿಸುತ್ತದೆ ಕಣ್ರಿ. ಸ್ವಾಮೀಜಿಯವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ 1 ಡಜನ್ ಮಕ್ಕಳನ್ನ ಹಡೆದವರಿಗೆ ಬಹುಮಾನ ಕೊಡುವುದಾಗಿ ಘೋಷಿಸಿದ್ದಾರೆ ಕಣ್ರಿ. ಒಂದು ಬೇಕು ಎರಡು ಸಾಕು ಅನ್ನೋ ಸ್ಲೋಗನ್ ಹಾಕಿಕೊಂಡಿರುವ ಈಗಿನ ಯುವ ಪೀಳಿಗೆ ಬದಲಾಗಬೇಕಿದೆ ಕಣ್ರಿ. ಅಖಂಡ ಭಾರತ ಭವಿಷ್ಯಕ್ಕಾದರೂ ಈಗಿನ ಯುವ ಪೀಳಿಗೆ ತಮ್ಮ ಧೋರಣೆ ಬದಲಾಯಿಸಿಕೊಳ್ಳುವರೇ ಗೊತ್ತಿಲ್ಲ ಕಣ್ರಿ. ಆದರೂ ಸ್ವಾಮೀಜಿ ಹೇಳಿರುವ ಮಾತಿನಲ್ಲಿ ಸತ್ಯ ಇದೆ ಕಣ್ರಿ. ನಮ್ಮ ಯುವ ಪೀಳಿಗೆ ಈ ಬಗ್ಗೆ ಚಿಂತಿಸಬೇಕಿದೆ ಕಣ್ರಿ. 1, 2, 4, 12 ಅಂತ ಸ್ವಾಮೀಜಿಯವರು ಏನು ಹೇಳಿದ್ದಾರೆ ಎಂಬುದನ್ನ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನಾವು ಬಹಳ ಸರಿ ಹೇಳ್ತೇವಿ, ಹೇಳಿದ್ದನ್ನ ಹೇಳ್ತೀರಿ, ಹೇಳಿದ್ದನ್ನ ಹೇಳ್ತೀರಿ ಅಂತ ಅಂತೀರಿ ನೀವು. 1 2 ಮಕ್ಕಳನ್ನು ಹಡಿಬೇಡ್ರಿ, ಕಡ್ಡಾಯವಾಗಿ ನಾವು ಹೇಳ್ತೇವೆ ನೋಡಿ ನಿಮಗೆ. ನೀವು ಮನುಷ್ಯರೇ ಆಗಿದ್ರೆ ಇದನ್ನ ತಿಳ್ಕೊಳ್ರಿ, ಮನುಷ್ಯರಾಗಿಲ್ಲ ಅಂತಂದ್ರೆ ಇದನ್ನ ತಿಳ್ಕೊಬೇಡ್ರಿ. ಕನಿಷ್ಠ 4 ಮಕ್ಕಳನ್ನು ಹಡಲೇಬೇಕು. ಏನ ಮಾಡಿದ್ರೆ ಬಹಳ ಚಲೋ, ನಿಮ್ಮ ಬಹುಮಾನ ಕೊಡ್ತೇವೆ. 4 ಮಕ್ಕಳನ್ನ ಕನಿಷ್ಠ 4 ಮಕ್ಕಳನ್ನ ಹಡೆಯಲೇಬೇಕು. ಇದರಿಂದ ಇವತ್ತೇನಾಗೈತಿ, ನಮ್ಮ ದೇಶ ಅಲ್ಪಸಂಖ್ಯಾತರು ಹೋಗಿ ಬಹುಸಂಖ್ಯಾತರಾಗಿದ್ದಾರೆ, ಬಹುಸಂಖ್ಯಾತರು ಹೋಗಿ ಅಲ್ಪಸಂಖ್ಯಾತರಾಗಿದ್ದಾರೆ. ನೀವು ಇವತ್ತು 1 2 ಹೊಡಿತೀರ? 2 ಹೋಗಿ ಈಗ ಒಂದನ ಆಗಾಕತ್ತೈತೆ, ಈಗ ಒಂದನು ಬೇಡ ಅನ್ನುವಂಥ ಪರಿಸ್ಥಿತಿ ಬಂದತೆ. ಮುಂದೆ ನಮ್ಮ ಹಿಂದೂ ಸಂಸ್ಕೃತಿ ಉಳಿಯೋದ್ ಹೆಂಗ, ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗ್ತತಿ, ಇದನ್ನು ವಿಚಾರ ಮಾಡ್ರಿ ಸ್ವಲ್ಪ. 4 ಮಕ್ಕಳು ಯಾಕೆ ಬೇಕು ಅನ್ನುವಂಥದ್ದನ್ನು ನಾವು ಬಹಳ ಸರಿ ಹೇಳಿದ್ದೇವೆ. ಒಂದು ತಂದೆಗೆ ಇಟ್ಕೊಳ್ರಿ, ಒಂದು ತಾಯಿಗೆ ಹೇಳ್ರಿ, ಒಂದು ಸಮಾಜಕ್ಕೆ ಕೊಡ್ರಿ, ಇನ್ನೊಂದನ್ನ ಎದಕ್ಕ? ದೇಶ ರಕ್ಷಣೆ, ದೇಶ ರಕ್ಷಣೆ. ಗಡಿಯಲ್ಲಿ ಎಂಥ ಕಷ್ಟ ಐತಿ ಇವತ್ತ. ಆ ಗಡಿಯಲ್ಲಿ ನಮ್ಮ ಸೈನಿಕರು ಎಷ್ಟು ಕಷ್ಟ ನಷ್ಟ ಅನುಭವಿಸಿ ನಮ್ಮನ್ನು ಕಾಯ್ತಾ ಇದ್ದಾರೆ. ಅವರು ಕಾಯ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ಸುರಕ್ಷಿತವಾಗಿ ಇವತ್ತು ಊಟ ಮಾಡ್ತಾ ಇದ್ದೇವೆ, ಮಲಗ್ತಾ ಇದ್ದೇವೆ, ನಿದ್ದೆ ಮಾಡ್ತಾ ಇದ್ದೇವೆ. ಇದ್ರ ಎಚ್ಚರ ಐತಿ ನಿಮಗ? ಸ್ವಲ್ಪ ಎಚ್ಚರ ಐತಿ? ನೀವು ಮನುಷ್ಯರಾಗಿದ್ದೀರಿ ನೀವು? ಅವ್ರು ಎಷ್ಟು ಕಷ್ಟ ಪಡ್ತಿದಾರ ಅಲ್ಲಿ ಒಮ್ಮೆ ಹೋಗಿ ನೋಡ್ರಿ, ಲೇ ಲಡಾಕಿಗೆ ಹೋಗಿ ನೋಡ್ರಿ, ಎಂತ ಪರಿಸ್ಥಿತಿ ಐತಿ. ನಾವು ಹೋಗಿ ಸ್ವತಃ ನೋಡಿ ಬಂದಿದ್ದೇವೆ, ಅದಕ್ಕೆ ನಿಮಗೆ ಹೇಳ್ತದೆ. ರಾತ್ರಿ ಅವ್ರ ಪರಿಸ್ಥಿತಿ ಹಿಮದೊಳಗ ಹೆಂಗಿರ್ತತಪ್ಪ ಅನ್ನುವಂಥದ್ದನ್ನ. ಅದಕ್ಕ ನೀವು ಇಂಥ ಕೆಲಸ ಮಾಡಬೇಡ್ರಿ. 4 ಮಕ್ಕಳನ್ನ ಹಡೀರಿ, ಒಂದ್ ದೇಶಕ್ಕಾಗಿ ಕೊಡ್ರಿ, ಅಥವಾ ನೀವ ಹೋಗ್ರಿ ದೇಶ ರಕ್ಷಣೆ ಸಲುವಾಗಿ, ಇನ್ನೂ ಒಳ್ಳೇದದ ಹೋದ್ರಿ ಅಂತಂದ್ರೆ. ಆದ್ರೆ ನಿಮ್ಮನ್ನ ಯಾರು ಕರ್ಕೊಳ್ಳೋದಿಲ್ಲ ಅಲ್ಲಿ. ಯಾಕ? ಡೇಟ್ ಬಾರಾಗೈತ ನೋಡ್ರಿ. ಅದಕ್ಕ ಹಂಗ ಮಾಡಬೇಡ್ರಿ. ಏನೋ ಹೇಳಕ್ಕೋ ಎಲ್ಲಿಗೆ ಬಂತಿದ. 4 ಮಕ್ಕಳ ಸಲುವಾಗಿ ಇದನ್ನ ಮಾಡಿದ್ವಿ. ಈಗ 2 ಹಡದಿರ್ತೀರಿ ಅಥವಾ ಒಂದ ಮಾಡ್ತೀರಿ. ಈ 2 ಹಡದನ್ನ, 2 ಮಕ್ಕಳನ್ನ ಒಂದು ಕಾಲಕ್ಕ ನಮ್ಮ ದೇಶದಿಂದ ನಾವು ಬ್ರಿಟಿಷರನ್ನ ಇಂಗ್ಲಿಷರನ್ನ ಚಂಡ್ ಹಾಕಿ ದೂಡಿ ಹೊರಗೆ ದಬ್ಬಿದ್ವಿ, ಹೌದಲ್ಲ? ಬ್ರಿಟಿಷರನ್ನ ಓಡಿಸಿದ್ವಿ. ಈಗ ನಮ್ಮ ಮಕ್ಕಳನ್ನು ಓಡ್ಸಾಕ್ತಿವಿ ಅಲ್ಲಿಗೆ. ಒಂದು ಎರಡು ಇರ್ತಾವಲ್ಲ, ಇವನ್ನ ಅಲ್ಲಿಗೆ ಓಡ್ಸಾಕ್ತೀರಿ. ಎದಕ್ಕ? ಓದಾಕ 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 ಅಂತ, ಓದಾಕ ಅಂತ ಅಲ್ಲಿಗೆ ಓಡಿಸ್ತೀರಿ. ಇಲ್ಲೇ ಇವ್ರ ಮುಖ ಅವ್ರು ನೋಡೋದು, ಅವ್ರ ಮುಖ ಇವ್ರು ನೋಡೋದು. ಮುಂಜಾನೆ ಎದ್ದ ಕೂಡಲೇ ಜೀವಂತದೀಯಾ ಅಂತ ಇವ್ರು ಅವ್ರನ್ನ ಕೇಳೋದು, ಅವ್ರು ಇವ್ರನ್ನ ನೀನು ಜೀವಂತದೀಯಾ ಅಂತ ಇವ್ರನ್ನ ಕೇಳೋದು. ಹೌದಲ್ರಿ ಡಾಕ್ಟ್ರೇ? ಅವ್ರಿಗೆ ನೋಡ್ರಿ, ಈಗ 98 ವರ್ಷ, 97 ಮುಗಿದು 98 ವರ್ಷ ಆಗೈತಿ. ಅವ್ರು ಹೆಂಗದಾರ ನೋಡ್ರಿ. ಇನ್ನು ನಾವ್ ಇವತ್ತ 30-40 ವರ್ಷಕ್ಕ ನಮ್ಮದು ಮುಗಿದು ಹೋಗಿರ್ತತಿ. ಅದಕ್ಕ ಒಂದು ಎರಡು ಹಡಿಬೇಡ್ರಿ, 4 ಮಕ್ಕಳನ್ನ ಹಡೀರಿ ಒಬ್ಬರನ್ನ. ನಾವು ಈಗ ಯಾವಾಗ ಸೈನಿಕರ ಸಂರಕ್ಷಣೆಗೆ ಸನ್ಮಾನ ಮಾಡ್ತಾರಲ್ಲ, ಯಾವಾಗ ಅದು ಸೋಲಾಪುರದಾಗ 7 ವರ್ಷದ ಹಿಂದ ಯುದ್ಧದೊಳಗೆ ತೀರ್ಕೊಂಡಂಥ ಸೈನಿಕರ ಪಾಲಕರು ಏನಿರ್ತಾರ, ಪಾಲಕರು ಅಥವಾ ಕುಟುಂಬದವರು ಏನಿರ್ತಾರ, ಅವರಿಗೆ 21 ಮಂದಿಗೆ ನಾವು ಸನ್ಮಾನ ಮಾಡಿದ್ವಿ ಇಲ್ಲೇ ಸೋಲಾಪುರದಾಗ ಸಮಾಧಾನದ ವತಿಯಿಂದ. ಆ 21 ಮಂದಿ ಸೈನಿಕ ತಾಯಂದಿರಿಗೆ ಅಥವಾ ಅವ್ರ ಹೆಂಡ್ರಿಗೆ, ಮಕ್ಕಳಿಗೆ ನಾವು ಸನ್ಮಾನ ಮಾಡಿದಾಗ ಅವರಿಗೆ 11 11 ಸಾವಿರ ರೂಪಾಯಿ ಕೊಟ್ರಿ ಅವಾಗ.